ಹಾಸನಾಂಬ ಜಾತ್ರಾ ಮಹೋತ್ಸವದ ಸ್ವಚ್ಛತಾ ಟೆಂಡರ್ ಬಿಲ್ ನೀಡಲು ಗುತ್ತಿಗೆದಾರರಿಂದ ಲಂಚ ಪಡೆಯುವಾಗ ಹಾಸನ ನಗರಸಭೆ ಆಯುಕ್ತ ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಾಸನ ನಗರಸಭೆ ಆಯುಕ್ತ ಕಾರ್ಯಪಾಲಕ ಅಭಿಯಂತರ ನರಸಿಂಹಮೂರ್ತಿ, ಸಹಾಯಕ ಪರಿಸರ ಇಂಜಿನಿಯರ್ ಕೆಆರ್ ವೆಂಕಟೇಶ್ ಲೋಕಾಯುಕ್ತ ಬಲೆಗೆ ಬಿದ್ದ ಅಧಿಕಾರಿಗಳು. ಹಾಸನಾಂಬ ಜಾತ್ರಾ ಮಹೋತ್ಸವದ ಸ್ವಚ್ಛತಾ ಟೆಂಡರ್ ಬಿಲ್ 10.5 ಲಕ್ಷ ರು ಬಿಡುಗಡೆ ಮಾಡಲು 1.5 ಲಕ್ಷ ರು ಬೇಡಿಕೆ ಇಟ್ಟಿದ್ದ ಅಧಿಕಾರಿಗಳ ಬಗ್ಗೆ ಗುತ್ತಿಗೆದಾರ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ದರು. ಮೊದಲೇ ಹೆಣೆದಿದ್ದ ಬಲೆಯಂತೆ ಅಧಿಕಾರಿಗಳು ಇಂದು ಕಚೇರಿಯಲ್ಲಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಬಾಲು ಹಾಗೂ ಶಿಲ್ಪಾ ನೇತೃತ್ವದಲ್ಲಿ ದಾಳಿ ನಡೆಸಿ ಇಬ್ಬರನ್ನೂ ಲಂಚದ ಹಣದ ಸಮೇತ ವಶಕ್ಕೆ ಪಡೆಯಲಾಯಿತು.
ನಗರಸಭೆ ಅನ್ನೋದು ಏನಿದೆ, ಭ್ರಷ್ಟಾಚಾರಕ್ಕೆ ಮತ್ತು ಜನರ ಕೆಲಸಗಳನ್ನು ಮಾಡಿಕೊಳ್ಳದೆ ಇರೋದಕ್ಕೇನೆ ಇದು ಕುಖ್ಯಾತಿಯಾಗಿರುವಂಥ ನಗರಸಭೆ ಈಗಾಗಲೇ ಆಗಿದೆ. ಬಹಳಷ್ಟು ಜನರು ದೂರು ಕೊಡ್ತಾ ಇದ್ದಾರೆ, ಈ ನಗರಸಭೆಯಲ್ಲಿ ನಮ್ಮ ಕೆಲಸಗಳು ಆಗ್ತಾ ಇಲ್ಲ, ಹಣಕ್ಕಾಗಿ ತುಂಬ ಪೀಡನೆ ಮಾಡ್ತಾ ಇದ್ದಾರೆ. ದುರಾದೃಷ್ಟಕರ ಏನಪ್ಪ ಅಂತ ಹೇಳಿದ್ರೆ, ಈ ನಗರಸಭೆಯ ಹಲವು ಸದಸ್ಯರು ವಿಚಾರವಂತರಿದ್ದಾರೆ, ಮತ್ತು ನಗರಸಭೆಯ ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಮತ್ತು ಬಹಳಷ್ಟು ಮಾತನಾಡುವಂಥ ಸದಸ್ಯರುಗಳು ಕೂಡ ಇದ್ದಾರೆ. ಇವ್ರು ಯಾರು ಕೂಡ ಇದ್ರ ಬಗ್ಗೆ ಇಲ್ಲಿವರೆಗೆ ಚಕಾರ ಎತ್ತಿಲ್ಲ. ಆದರೆ ನಾಗರಿಕರು ಇದರಿಂದ ಬೇಸತ್ತು ಹೋಗ್ಬಿಟ್ಟಿದ್ರು. ಈ ನಗರಸಭೆಯಿಂದ ನಮಗೆ ಮುಕ್ತಿ ಬೇಕು ಅನ್ನೋರಿಗೆ ಮಾತಾಡ್ತಿದ್ರು. ಯಾರೋ ಒಬ್ಬರು ಇವತ್ತು ಮುಂದೆ ಬಂದು ಲೋಕಾಯುಕ್ತ ಹಿಡಿಯುವಂಥ ಕೆಲಸ ಮಾಡ್ತಾರೆ. ನಾವು ವಿಶ್ವಪಥದ ಮೂಲಕ ಹಾಸನ ಜಿಲ್ಲೆಯ ಜನರ ಹತ್ರ ಇದೇ ಮನವಿ ಮಾಡ್ಕೊತಾರೆ. ಲೋಕಾಯುಕ್ತ ಅನ್ನುವಂಥದ್ದು ಒಂದು ಒಳ್ಳೆಯ ಸಂಸ್ಥೆ. ಈ ಸಂಸ್ಥೆಯನ್ನು ನೀವು ಬಳಕೆ ಮಾಡಿಕೊಂಡ್ರೆ ಮಾತ್ರ ನಗರಸಭೆ ಇಲ್ಲಿ ನಗರಸಭೆ ಆಗಿದೆ ಅಂತ ಬೇರೆ ಇಲಾಖೆಯಲ್ಲಿ ಇರುವಂತಹ ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಹೊಡೆದು ಓಡಿಸೋದಕ್ಕೆ ಮಾತ್ರ ಸಾಧ್ಯತೆ ಆಗಿದೆ. ಇಲ್ಲದೆ ಹೋದರೆ ನೀವು ನಿರಂತರವಾಗಿ ಇವರ ಕಿರುಕುಳಕ್ಕೆ ಒಳಗಾಗಬೇಕಾಗುತ್ತೆ, ನೀವು ಹಣ ಕೊಡ್ತಾ ಇರಬೇಕಾಗುತ್ತೆ, ಕೆಲಸ ಮಾಡಿಸ್ಕೊತಾ ಇರಬೇಕಾಗುತ್ತೆ. ನಮಗೆ ಗೊತ್ತಿದೆ, ಒಂದು ಜನ್ಮ ದಿನಾಂಕವನ್ನು ಪಡಿಬೇಕಾದ್ರೂ ಕೂಡ ನೀವು ಹಣ ಕೊಡಬೇಕು, ನೀವು ಒಂದು ಮರಣ ದಿನಾಂಕದ ಒಂದು ಸರ್ಟಿಫಿಕೇಟ್ ಕೊಡಬೇಕು ಅಂತಲೂ ಕೂಡ ನೀವು ಹಣ ಕೊಡಬೇಕು. ನಿಮ್ಮ ಕಂದಾಯದ ಹಣ, ನೀವು ಕಟ್ಟಿದಂಥ ಮನೆಗೆ ಕಂದಾಯ ಕಟ್ಟಬೇಕು ಅಂತ ಹೇಳಿದ್ರು ಕೂಡ ನೀವು ಇಲ್ಲೇ ಹಣವನ್ನು ಕೊಡಲೇಬೇಕು ಅಂತ. ಹಣ ಕೊಡದೆ ಹೋದರೆ ಹಾಸನದ ನಗರಸಭೆಯಲ್ಲಿ ಯಾವುದೇ ರೀತಿಯ ಕೆಲಸಗಳು ಇಲ್ಲಿ ಆಗೋದಿಲ್ಲ ಅನ್ನೋದು ಕೂಡ ನಮಗೂ ನಿಮಗೂ ಗೊತ್ತಿರೋ ಕೆಲಸ, ಗೊತ್ತಿರುವಂಥ ಸತ್ಯವೇ. ಆದರೂ ಕೂಡ ನಾವು ಇವರ ಭ್ರಷ್ಟಾಚಾರವನ್ನು, ಇಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡು ಹೇರಿಕೆಯಾಗಿ ಬದುಕೋದು ಸರಿಯಾದ ಕ್ರಮವಲ್ಲ. ಹಾಸನದಲ್ಲಿ ಒಂದು ಒಳ್ಳೆಯ ಲೋಕಾಯುಕ್ತ ಅಧಿಕಾರಿಗಳಿದ್ದಾರೆ. ನಾವು ವಿಶ್ವಪಥ ಟಿವಿಯಿಂದ ನಾವು ಅವರಿಗೆ ಪ್ರಶಂಸೆ ಮಾಡ್ತೀವಿ, ಬಾಲು ಅವರಿಗೆ, ಶಿಲ್ಪ ಅವರಿಗೆ. ಅವರು ಯಾರ ಮುಲಾಜಿಗೂ ಒಳಗಾಗದೆ ಪ್ರಾಮಾಣಿಕವಾಗಿ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನು, ಭ್ರಷ್ಟ ಅಧಿಕಾರಿಗಳನ್ನು ಈಗಾಗಲೇ ಹಿಡಿದಾಕಿದ್ದಾರೆ. ಅವರು ಅಲ್ಪಸಂಖ್ಯಾತರ ಇಲಾಖೆ ಅಭಿವೃದ್ಧಿ ನಿಗಮದ ದೊಡ್ಡ ಅಧಿಕಾರಿಯನ್ನು ಹಿಂದೆ ಹಿಡಿದಾಕಿದ್ರು. ಮೊನ್ನೆ ಮೊನ್ನೆ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ಹಿಡಿದಾಕಿದ್ರು. ಇವತ್ತು ನಗರಸಭೆ ಆಯುಕ್ತರನ್ನು ಕೂಡ ಅವರು ಹಿಡಿದಾಕಿದ್ದಾರೆ. ಮತ್ತೆ ಜನಗಳಿಗೂ ಕೂಡ ನಾವು ಒಂದು ಮನವಿ ಮಾಡ್ಕೊಳ್ತಾ ಮತ್ತೆ ಈ ಥರ ಕರೆಯೋದು ಪರವಾಗಿಲ್ಲ, ನಿಮಗೆ ಭ್ರಷ್ಟಾಚಾರಕ್ಕೆ ಯಾರು ನಿಮಗೆ ಹೇಳೋದಕ್ಕೆ ಯಾರೋ ನಿಮಗೆ ಪೀಡನೆ ಮಾಡಿದ್ರೆ ನೀವು ನೇರವಾಗಿ ಜಿಲ್ಲಾಧಿಕಾರಿ ಕಚೇರಿಯ ಕಟ್ಟಡದಲ್ಲಿರುವಂಥ ಲೋಕಾಯುಕ್ತಕ್ಕೆ ಸಂಪರ್ಕಿಸಿ ಅವರು ನೀಡುವ ಮಾರ್ಗದರ್ಶನದ ಅನುಸಾರವಾಗಿ ವರ್ತಿಸಿ ಇಂತಹ ಭ್ರಷ್ಟ ಅಧಿಕಾರಿಗಳ ಹಿಡಿದು ಜೈಲಿಗೆ ಕಳಿಸಿ ಹಾಸನ ನಗರಸಭೆಯನ್ನು ಕ್ಲೀನ್ ಮಾಡೋದಕ್ಕೆ ನೀವೆಲ್ಲ ಕೂಡ ಸಹಕರಿಸಿ.
ನಿಶ್ಚಿತವಾದ ದಾಳಿ. ನಾನು ಕೂಡ ಒಂದು ರೋಟರಿಯವರು ಕಟ್ಟಿಸಿರುವಂತಹ ಒಂದು ಬಸ್ ಶೆಲ್ಟರ್ನ ಓಪನ್ ಮಾಡಿ KMF ಸರ್ಕಲಲ್ಲಿ 12 ಗಂಟೆ 12:30ಗೆ ಆಫೀಸಿಗೆ ಬಂದೆ. ಆಗಾಗಲೇ ಲೋಕಾಯುಕ್ತರು ಬಂದಿದ್ದಾರೆ, ಇಲ್ಲಿ ದಾಳಿ ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಾಯಿತು. ಈ ದಾಳಿನಲ್ಲಿ ನಮ್ಮ ಪರಿಸರ ಇಂಜಿನಿಯರ್ ವೆಂಕಟೇಶ್ ಹಾಗೂ ಕಮಿಷನರ್ ನರಸಿಂಹಮೂರ್ತಿಯವರು ಸಿಕ್ಕಾಕೊಂಡಿದ್ದಾರೆ ಅಂದರು. ನನಗೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಎಷ್ಟು ಹಣ, ಯಾಕೆ ಸಿಕ್ಕಾಕೊಂಡ್ರು, ಯಾವ ಥರ, ಯಾವ ಕೇಸು ಅಂತ. ಇದನ್ನು ನಮ್ಮ ರೆವಿನ್ಯೂ ಆಫೀಸರ್ ಅಥವಾ ನಮ್ಮ ಆಫೀಸ್ ಮ್ಯಾನೇಜರಿಂದ ಮಾಹಿತಿ ತಗೋಬೇಕಾಗಿದೆ ನಾನು ಕೂಡ ಇನ್ನು. ಅಷ್ಟು ಮಾತ್ರ ನನಗೆ.
ಏನು ಕಮಿಷನ್ ಅದು? ಗೌರ್ಮೆಂಟ್ ಸಂಬಳ ಕೊಡಲ್ವಾ? ಸಂಬಳ ಇಸ್ಕೊಳ್ರಿ. ಸುಮ್ಮನೆ ಸರ್ಕಾರದ ಹೆಸ್ರು ಹಾಳು ಮಾಡ್ತೀರ ಅಷ್ಟೇ. ಗೌರ್ಮೆಂಟ್ನವರು, ಮುಖ್ಯಮಂತ್ರಿಗಳು ಅವ್ರಿವ್ರ ಹೆಸ್ರು ಹಾಳು ಮಾಡಿ ಹಾಕ್ತಾರೆ ಅಷ್ಟೇ. ಈಗ ನೀವು ಸಿಗಾಕೊಂಡಿದ್ರ, ಸಿಗಾಕಂದ್ರೆ ಹೆಸ್ರು ಯಾರು ಹಾಳ್ದು? ಉಸ್ತುವಾರಿ ಸಚಿವರು ಹೆಸ್ರಾಳು, ಮುಖ್ಯಮಂತ್ರಿಗಳು ಹೆಸ್ರಾಳು, ಗೌರ್ಮೆಂಟ್ ಹೆಸ್ರಾಳು ಅಷ್ಟೇ. ಈ ಲಂಚ ಅನ್ನೋದನ್ನ ಬಿಟ್ಬಿಡಿ. ಏನು ನ್ಯಾಯ ರೀತಿ ಕೆಲಸ ಇರುತ್ತೆ ಆ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರವೀಣ್ ಗೌಡ, ಸಮಾಜ ಸೇವಕ.